ಮಾತೆರೆಲ್ಲ ಆ ಯಕ್ಷಗಾನ ತರಬೇತಿನ ಕೊಡ್ತೀವಿ. ಅಂಚಾದ ಆ ಒವ್ವೇ ರೀತಿಯ ವಿಘ್ನ ಬರಂದೆ ಅದೂರದ ಮಹಾಗಣಪತಿ ದೇವರನ್ನು ದುಂಬುದಿ ಒಂದು ಆ ಹೊತ್ತಾಯಿನಂಚಿನ ನಂದಾದೀಪ ಈ ಸಾನ್ನಿಧ್ಯೋಡು ಎಂಚ ಬೆಳಗುಂಡ ಅಂಚನೆ ಈ ಯಕ್ಷಗಾನ ಬಳಗ ಬೆಳಗದು ಇಡೀ ಊರುಗು ನಾಲ್ಕು ಊರುಗಳ ಆಯ್ತಾ ಆ ಕೀರ್ತಿ ಪತಾಕಿನ ರಾಪಾದ ಕೊರ್ಪುಣ ಪುಣ್ಯಕೀರ್ತಿ ಆರಾಧನೆ ಮಲ್ತೊಂದು ಬರ್ಪುಣಂಚಿನ ಸಾರ್ಲ ಭಟ್ಟ ವಿಚಾರ. ತುಂಬುದಿ ಒಂದು ಸಾನ್ನಿಧ್ಯದ ಆರಾಧ್ಯ ಮೂರ್ತಿ ಏಳು ಕಲ್ಲದ ಒಡೆಯೇ ಸಾರ್ಲಪಟ್ಟದ ಪರಮಾತ್ಮ ತನೆಯಜ್ಜಗೆ ಭಕ್ತಿಡು ನಮನ ಸಂದ ಒಂದು ಇನಿತ ಯಕ್ಷಗಾನ ನಾಟ್ಯ ತರಬೇತಿ ಉದ್ಘಾಟನಾ ಕಾರ್ಯಕ್ರಮ ಆ ದೀಪ ಪ್ರಜ್ವಲನೆ ಸಾನ್ನಿಧ್ಯದ ನಡುಟು ಬಾರಿ ಶೋಕುಡಾಂಡು. ಅಂಚನೆ ಇನಿತ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನಡು ಶ್ರೀಯುತ ಸಂತೋಷ್ ಕುಮಾರ್ ಶೆಟ್ಟಿ ನ ಮಾರ್ಗದರ್ಶನಡು ನಡತೊಂದುಂಡು. ಇನಿತ ಸಭಾ ಕಾರ್ಯಕ್ರಮದ ಅಧ್ಯಕ್ಷರಾಯನಂಚಿನ ಸಂತೋಷ್ ಕುಮಾರ್ ಶೆಟ್ಟಿ ಮೇರೆಗೆ ನಾಗೇಂದ್ರ ಮೇರು ಶಾಲು ಪಾಡದು ಪುರುಪನ್ ಕೊರಡು ಪನ್ನದಕ್ಕೆ ಏನೊಂದಿಲ್ಲ. ಗುರು ಅಶ್ವಥ್ ಮಂಜನಾಡಿ ಮೇರೆಗೆ ಕಾರ್ತಿಕ್ ಕುಲಾಲ್ ಶಾಲು ಪಾಡದು ಪುರುಪನ್ ಕೊರಡು ಪನ್ನದಕ್ಕೆ ಏನೊಂದಿಲ್ಲ. ಮೇರೆಗೆ ದೇವಪ್ಪ ಕುಲಾಲ್ ಮೇರು ಪುರ್ಪನು ಪಾಡದು ಶಾಲು ಪಾಡೋಡು ಮುಖ್ಯರೊಂದು. ಆಶಾಗಟ್ಟಿ ಶ್ರೀಮತಿ ಆಶಾಗಟ್ಟಿ ಮೇರೆಗೆ ಪ್ರಿಯಕ್ಕ ಪುರ್ಪ ಅಂಚನೆ ಶಾಲು ಪಾಡದು. ಮಹಿಳಾ ಸಮಿತಿದ ಅಧ್ಯಕ್ಷರಿಗೆ ಲತಕ್ಕ ಶಾಲು ಬೊಕ್ಕ ಪುರ್ಪ ಕೊರಡು ಮುಖ್ಯ.
ದಯಪಂಡ ಎಲ್ಲೆಡೆ ಪೋಣುನಂಡ ಆಯ್ತ ಒಂಜಿ ತುದು ಎತ್ತುಂದು ಪನ್ಪುನಂಚಿನ ಒಂಜಿ ಆತ್ಮಶಕ್ತಿ ಎಂಕ್ ದುಂಬು ಹಿರಿಯಾಕುಲು ಪನ್ನೆಡ್ದು ಅಂಡ ಇನಿ ಒಂಜಿ ಪ್ರಾಸ್ತಾವಿಕವಾದ ಚೂರು ನಿಕ್ಲೆಗ್ ಪಾತೆರುವೆ. ಅವೇತ ವರ್ಷ ಎಲ್ಲೆ ಜೋಕುಲಕ ಇಪ್ಪುನಗ ಯಕ್ಷಗಾನ ತರಬೇತಿಗೆ ಎಂಕ್ಲೆಗ್ ಪೋಡುಂದು ಪನ್ಪುನಂಚಿನ ಆಸೆ ಇತ್ತುಂಡು. ಆಂಡ ಇಲ್ಲದಕುಲು ಆ ಪೊರ್ತುಗು ಯಕ್ಷಗಾನಗ್ ಪೋಪುನಂಡ ಅಕಲೆಗ್ ಬಾರಿ ಪೋಡಿಗೆ ಆಯ್ ಓಡೆ ಪೋಪೆನ ದಾದ ಮಲ್ಪೆನಂದು. ಆಂಡ ಎಂಕುಲು ದುಂಬುದ ಕಾಲ ಟೈಮುಡು ಯಕ್ಷಗಾನ ಓಳಾಂಡಲೊಂಜಿ ಮೇಲದ ಆಟ ಬತ್ತಂಡ ಮಡಲ್ದ ತೂಟ ಕಟ್ಟೊಂದು ಎಂಕುಲು ರಾತ್ರಿ ಪೋತಿನ ನೆನೆಪುಂಡು. ಆಂಡ ಇತ್ತದ ಜೋಕುಲೆಗ್ ಖಾಲಿ ಮೊಬೈಲ್ಡ್ ತೂಣುನಾಂಡ ಯಕ್ಷಗಾನ ತೋಜುಂಡು. ಆಂಡ ಇನಿ ಆ ಒಂಜಿ ಆಣ ಹಿರಿಯಾಕುಲು ಕಟ್ಟುದಿನಂಚಿನ ಆ ಯಕ್ಷಗಾನ ಕಲೆನು ಒರಿಪೆರ ಬೋಡಾದ್ ಕರಿನ ಒಂಜಿ 4 ವರ್ಷಗು ದುಂಬು ಆ ಕಟದಿನ ಕನನು ಆ ಸತ್ಯ ಸಾರ್ಲಪಟ್ಟದ ಅಜ್ಜಿ ಈ ನಡಟೀನಿ ಐನ ಆ ಕಟದಿನ ಕನ ಒರಿಯರ ಬಲ್ಲಿ ಪನ್ಪುನ ಐನು ನೆರವೇರಿಸಯರು. ಜೋಕುಲೆ ನಿಕ್ಲೆಗ್ ಅಶ್ವಥ್ ಮಂಜನಾಡಿ ಬತ್ತದು ಈ ಜಾಗೆಡ್ ನಿಕ್ಲೆಗ್ ತರಬೇತಿ ಕೊರ್ಪುನು ಒವೇ ರೀತಿದ ಒಂಜಿ ಶುಲ್ಕನ ದೀವಂದೆ ವಿದ್ಯಾರ್ಥಿಗಳಿಗೆ ಮಾತ್ರ ಅತ್ತು ಮಲ್ಲಕ್ಲೆಗಳ ಬತ್ತದ ಸೇರುಳಿ. ದಯಬಂಡ ಆ ಕಲೆ ಒರಿಯೋಡು, ಆ ಕಲೆ ಹಿಡ್ದು ಅವೇತು ಸಂಸಾರ ಕೆಲವಿಲ್ಲದ ಸಂಸಾರ ಯಕ್ಷಗಾನ ಕಲೆ ಹಿಡ್ದು ಜೀವನ ಆಪನ ಉಂಡು. ಐನು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಡು ಐನು ಮಾತೆಲ್ಲ ನೀಗಿಸಾಯನ ಏರು ಪಂಡ ಪಟ್ಲ ಸತೀಶ್ ಶೆಟ್ರು. ದಯಪಂಡ ಯಕ್ಷಗಾನದ ಕಲೆಕ್ ದುಂಬ ಆತಂದು ಇಜ್ಜಾಂಡು. ಅಂಡ ಇತ್ತೆ ಎಲ್ಲೆ ಜೋಕುಲೆಡ್ದು ಮಾತೆರ್ಲ ಬತ್ತದು ಜಾತಿ ಮತ ಇಜ್ಜಂದೆ ಯಕ್ಷಗಾನಡು ವೇಷನ ಮಲ್ತದು ಮಲ್ಲ ಕಲಾವಿದೆಯಾದ ಸಂಪಾಜೆ ಜಬ್ಬರ್ ಐಡ್ದ ಬಕ್ಕ ಕೊಡೋರಿಯನ ಎಂಕ್ ಪನಡಾಪನ. ದಯಬಂಡ ಎನ್ನ ಊರುಡು ಯಕ್ಷಗಾನ ಒಂಜಿ ಸಂಘ ಇತ್ತನು. ಆ ಸಂಘಡು PK Mohammed ಪನ್ಪುನಾರ್ ಒಂಜಿ ಹಿರಿಯ ಒಂಜಿ ವ್ಯಕ್ತಿ ಇತ್ತೇರು. ಆರು ಒಂಜಿ ಪ್ರಸಂಗ ಪ್ರತಿ ವರ್ಷಲ ಅಲ್ಪ ಷಷ್ಠಿ ಶಿವರಾತ್ರಿಗೆ ಬತ್ತದು ಆರು ಯಕ್ಷಗಾನಡು ವೇಷ ಮಲ್ತೊಂದಿತ್ತೇರು. ಒಂಜಿ ದಿನ ಆರೆಗ್ ಮದಿಮೆ ಆಯಿ ನಡೆದ ಬಕ್ಕ ಅಕಲ್ನ ಆ ಜಾತಿ ಸಂಪ್ರದಾಯಡು ವೈಕಲ ಪೋಯರ ಬಲ್ಲಿ ಪನ್ಪುನಂಚಿನ ಉದ್ದೇಶಡು ಆರು ಬರೆತಿನಂಚಿನ ಒಂಜಿ ಪ್ರಸಂಗ, ಆರು ಐಟು ವಿಲನ್ ಮಲ್ಪುನಂಚಿನ ಪ್ರಸಂಗ, ಆರೇನು ಮದಿಮೆ ಆಯಿ ನಡೆದ ಬಕ್ಕ ಅಕಲು ಆ ಇಲ್ಲದ ಅಕಲು ಪತ್ತು ಪಾಡಿಯರು. ಆ ಕಾರ್ಯಕ್ರಮದಾನಿ ರಾತ್ರಿ ಮೇರು 16 ಗಂಟೆ ಮುಟ್ಟಲ ವೇದಿಕೆ ದಾವಲು ಇಜ್ಜೇರು ಮಾತೆರೆಗಳ ಪೋಡಿಗೆ ಆಟ ಆಯರೆಜ್ಜಾಂದ್. ಅಂಡ ಮೇರು ಆ ಪತ್ತದ ಪಾಟದು ಮೇರು ರೂಮದಲ ಇತ್ತಂದ ಓಡುನು ದೆತ್ತದು ಪತ್ತದು ಒಂಜಿ ಗಂಟೆ ಅನಗ ಆ ವೇದಿಕೆಡು ವೇಷ ಪಾಡ್ದು ಅಂತದೇರು. ಅಂಚಾದು ಈ ಕಲೆನು ಒರಿಪೆರೆ ಬೇತೆ ಧರ್ಮದಕ್ಕೆಲ್ಲ ನಮ್ಮ ಗಂಡು ಕಲೆ ಪನ್ಪುನಂಚಿನ ಯಕ್ಷಗಾನಳು ಈತು ಮಲ್ಲ ಪುದರಡು ಒರಿಪಾದ ಕೊರ್ತೇರು ನಾಂಡ ನಮ್ಮ ಹಿರಿಯಾಕಲು ಬತ್ತನಂಚಿನ ಸಾಧಿ. ಅಂಚಾದು ಈ ಮಾತೆರೆಗಳ ಪ್ರೀತಿಪೂರ್ವಕವಾದ ಬತ್ತನಕ್ಲೆಗೆ ಪೂರ ಸ್ವಾಗತ ಮಂತೊಂದು ಇತೆ ರಡ್ಡು ಪಾತೆರ ಅಶ್ವತ್ಥ ಮಂಜನಾಡಿ.
ವೇದಿಕೆಯ ಮುಂದೆಲ್ಲಿರುವಂಥ ಯಕ್ಷಗಾನ ಆಸಕ್ತರು, ಯಕ್ಷಗಾನ ಕಲಾಭಿಮಾನಿಗಳು, ಪೋಷಕರು ಎಲ್ರಿಗೂ ನಾನು ವಂದಿಸ್ತೇನೆ.
ಒಳ್ಳೆ ಕಾರ್ಯಕ್ರಮ ಇದು. ಯಕ್ಷಗಾನವನ್ನು ತರಬೇತಿಯನ್ನು ಆಯೋಜನೆ ಮಾಡಿದ್ದು ಈ ಕ್ಷೇತ್ರದಲ್ಲಿ ಬಹಳ ಉತ್ತಮ. ಯಾಕೆಂದರೆ ಸದ್ಯದಲ್ಲಿ ಈ ಕ್ಷೇತ್ರದಲ್ಲಿ ಕೂಡ ಯಕ್ಷಗಾನ ನಾಟ್ಯ ತರಬೇತಿ ಇಲ್ಲ ನನಗೆ ಗೊತ್ತಿದ್ದ ಪ್ರಕಾರ. ದೇರ್ಲಕಟ್ಟೆ ಅಯ್ಯಪ್ಪ ಗುಡಿಯಲ್ಲಿದೆ, ಈ ಕಡೆ ಬೀರಿ ಈ ಭಾಗದಲ್ಲಿ ಎಲ್ಲೂ ಇಲ್ಲ. ಹಾಗಾಗಿ ಈ ಭಾಗದಲ್ಲಿ ಒಂದು ಅವಕಾಶ ಬೇಕಿತ್ತು ಅಂತ ನನಗೆ ಯೋಚನೆ ಬಂದಿತ್ತು. ಆದರೆ ಅಜ್ಜನ ದಯದಿಂದ ಅದು ಈಗ ಒದಗಿ ಬಂತು. ಮತ್ತೆ ಏನು ಅಂತ ಕೇಳಿದರೆ, ಈ ಕ್ಷೇತ್ರದಲ್ಲಿ ಈ ಭಾಗ ನನಗೆ ಪರಿಚಯವೇ ಇರಲಿಲ್ಲ. ಇದರ ಹೆದ್ದಾರಿಯಲ್ಲಿ ಹೋಗ್ತೇನೆ ಬಿಟ್ಟರೆ ಈ ಒಳಭಾಗ ನಮಗೆ ಪರಿಚಯ ಇಲ್ಲ. ಈಗ ನೋಡಿದರೆ ನನ್ನ ತಂದೆಯ ಪರಿಚಯದವರು ಇಲ್ಲೇ ಇದ್ದಾರೆ, ಅವರಿಗೆ ನನ್ನ ತಂದೆಯ ಪರಿಚಯ ಉಂಟು. ನನಗದು ಆಶ್ಚರ್ಯ. ನನ್ನ ಊರಿನ ಪರಿಚಯ ಉಂಟು, ನನ್ನ ತಂದೆಯವರ ಪರಿಚಯ ಇದ್ದಾರೆ, ಎಲ್ಲರೂ ಪರಿಚಯ ಇದ್ದಾರೆ. ಅದು ನನಗೆ ಸಂತೋಷ. ಯಾಕಂದರೆ ಈ ಕ್ಷೇತ್ರಕ್ಕೆ ಬಂದ ನಂತರ ಅದು ಗೊತ್ತಾದದ್ದು ನನಗೆ, ಅವರಿಗೆ ನನ್ನ ಹಿರಿಯರ ಪರಿಚಯ ಉಂಟು ಅಂತ. ಅದು ನನಗೆ ಬಹಳ ಸಂತೋಷವಾಯಿತು. ಹಾಗೆ ಇವರು ಹೇಳಿದಾಗೆ ಈಗ ಯಕ್ಷಗಾನ ಎನ್ನುವುದು ಎಲ್ಲಿಯವರೆಗೆ ಅವರನ್ನು ಸೆಳೆಯುತ್ತದೆ ಅಂತ ಕೇಳಿದರೆ, ಮನೆಯ ಹಂಚು ಒಡೆದು ಬಂದು ವೇಷ ಮಾಡುವಂಥ ಒಂದು ಮನಸ್ಥಿತಿ ಬರ್ತದೆ. ಅಂದರೆ ಯಕ್ಷಗಾನ ಅಷ್ಟು ಆಸಕ್ತಿ ಇರ್ತದೆ. ಯಕ್ಷಗಾನದಲ್ಲಿ ನಾವು ಎಷ್ಟೇ ನೋವು ಇದ್ರೂ ಕೂಡ ಯಕ್ಷಗಾನ ರಂಗದೊಳಗೆ ಬಂದರೆ ಆ ನೋವು ಮರೆತು ಹೋಗ್ತದೆ. ಈಗ ನಮ್ಮ ಜೀವನದಲ್ಲೂ ಹಾಗೆ, ನಮಗೆ ಜೀವನದಲ್ಲಿ ನಮಗೆ ಎಷ್ಟು ನೋವುಗಳಿದ್ರೂ ಯಕ್ಷಗಾನ ಚೌಕಿ ಅಥವಾ ಯಕ್ಷಗಾನ ರಂಗಸ್ಥಳಕ್ಕೆ ಹೋದರೆ ನಾವು ಎಲ್ಲ ಮರೆತು ಹೋಗ್ತೇವೆ. ಅದು ಒಂದು ಬಹಳ ವಿಶೇಷ. ಎಲ್ಲ ಕಲೆಗಳು ಅದಕ್ಕೆ ಪೂರಕವಾಗಿರ್ತದೆ. ಆದರೆ ಯಕ್ಷಗಾನದಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದರೆ ನವರಸ ಅಂತ ಹೇಳ್ತಾರೆ. ಈಗ ಭರತನಾಟ್ಯವೋ ಅಥವಾ ಇನ್ನಿತರ ಸಂಗೀತವೋ ಯಾವುದ್ರಲ್ಲಿ ಒಂದೋ ಹಾಡ್ಲಿಕ್ಕಿರ್ತದೆ, ಕುಣಿಲಿಕ್ಕಿರೋದಿಲ್ಲ. ಕುಣಿಲಿಕ್ಕಿರ್ತದೆ, ಹಾಡ್ಲಿಕ್ಕಿರೋದಿಲ್ಲ, ಮಾತಾಡ್ಲಿಕ್ಕಿರೋದಿಲ್ಲ. ಯಕ್ಷಗಾನದಲ್ಲಿ ಹಾಗೆಲ್ಲ, ಕುಣಿಲಿಕ್ಕಿರ್ತದೆ, ಮಾತಾಡ್ಲಿಕ್ಕಿರ್ತದೆ, ಅಳ್ಲಿಕ್ಕಿರ್ತದೆ, ಸಂತೋಷ ಇರ್ತದೆ, ಕೋಪ ಇರ್ತದೆ, ನಗು ಇರ್ತದೆ, ಹಾಸ್ಯ ಇರ್ತದೆ. ಯಾವುದು ಬೇಕು ಜೀವನಕ್ಕೆ ಎಲ್ಲ ಉಂಟು. ಜೀವನದಲ್ಲಿ ನಾವೇನು ಅನುಭವಿಸ್ತೇವೋ ಅದೆಲ್ಲ ಸಿಗ್ತದೆ. ಯಾವಾಗ ಕೋಪ ಬರಬೇಕು, ಯಾವುದಕ್ಕೆ ಕೋಪ ಬರಬೇಕು, ಯಾವಾಗ ಕೋಪ ಬರಬಾರ್ದು, ಎಲ್ಲ ಜೀವನದ ಒಂದು ಮಾರ್ಗದರ್ಶನವನ್ನು ಯಕ್ಷಗಾನ ಮಾಡ್ತದೆ. ಅದರಲ್ಲಿರುವ ಪ್ರಸಂಗಗಳು ಮಾರ್ಗದರ್ಶನ ಮಾಡ್ತದೆ. ಮತ್ತೊಂದು ಸಂಸ್ಕಾರ ಕಲೀಲಿಕ್ಕೆ ಬಹಳ ಉತ್ತಮ ಯಕ್ಷಗಾನ. ಯಾಕಂತ ಹೇಳಿದರೆ ಪುರಾಣ ಜ್ಞಾನವನ್ನು ಕೊಡಬೇಕು ಅಂತ ಹೇಳಿದರೆ ನಾವೀಗ ಹರಿಕತೆ ಹೇಳಿದ್ರು 10 ಜನ ನಿಲ್ಲೋದಿಲ್ಲ ಅಲ್ಲಿಯವರೆಗೆ ಪರಿಸ್ಥಿತಿ. ಈಗಿನ ಕಾಲಘಟ್ಟ ಹಾಗೆ ಬಂದಿದೆ. ಹಾಗೆ ಅಂತ ಹೇಳಿದರೆ ಯಕ್ಷಗಾನದ ರೂಪಕದಲ್ಲಿ ಕೊಟ್ಟರೆ ಅದು ಬೇಗ ಅದನ್ನು ಈಗ ಮಹಿಷಾಸುರನ ಕೊಟ್ಟ ಕೂಡಲೇ ದೇವಿಯ ಬಗ್ಗೆ ಗೊತ್ತಾಗ್ತದೆ, ದೇವಿ ಅಂತ ಹೇಳಿದರೆ ಏನು ಅಂತ ಹೇಳಿ. ರಾವಣ ಬರಬೇಕು ಅಂತಾದರೆ ರಾಮ ಏನು ಅಂತ ಗೊತ್ತಾಗ್ತದೆ. ರಕ್ಕಸನನ್ನು ತೋರಿಸುವ ಮೂಲಕ ನಮಗೆ ರಾಮದೇವರನ್ನು ತೋರಿಸಬಹುದು, ಇಲ್ಲದಿದ್ದರೆ ಹೇಗೆ ತೋರಿಸುವುದು? ಮಕ್ಕಳಲ್ಲಿ ಹೇಳಿದರೆ ಅರ್ಥವೇ ಆಗುವುದಿಲ್ಲ ಮಕ್ಕಳಿಗೆ. ಹಾಗಾಗಿ ಪುರಾಣ ಜ್ಞಾನಕ್ಕೆ ಇದೊಂದು ಬಹಳ ಉತ್ತಮ. ಮತ್ತು ಆರೋಗ್ಯದಲ್ಲಿ ಮತ್ತು ವಿದ್ಯೆಯಲ್ಲಿ ನಾನು ಕಂಡ ಪ್ರಕಾರ, ಈಗ ನಾನು ಕಳೆದ 15 ವರ್ಷದಿಂದ ಯಕ್ಷಗಾನ ನಾಟ್ಯ ಗುರುವಾಗಿ ಶಿಕ್ಷಕನಾಗಿದ್ದೇನೆ. ಈಗ ಇವರು ಹೇಳಿದಾಗೆ ಕಲಾವಿದರ ಕಾಮಧೇನು ಯಾರು ಅಂತ ಕೇಳಿದರೆ ಈಗ ಪಟ್ಲ ಫೌಂಡೇಶನ್, ಸತೀಶ್ ಪಟ್ಲ ಭಾಗವತರು ಅವರ ಯಕ್ಷ ಶಿಕ್ಷಣ, ಉಚಿತ ಯಕ್ಷ ಶಿಕ್ಷಣ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆ ಉಚಿತ ಶಿಕ್ಷಣವನ್ನೆಲ್ಲ ಮಾಡಿದ್ದಾರೆ. ಅಂಥದ್ರಲ್ಲಿ 3 ಶಾಲೆ ನನಗೆ ಇದೆ, ಸರ್ಕಾರಿಯೂ ಇದೆ, ಇತರ ಖಾಸಗಿಯೂ ಇದೆ.
ಅಲ್ಲಿ ಕೆಲವು ಮಕ್ಕಳ ಬದಲಾವಣೆ ನಾವು ಕಂಡಿದ್ದೇವೆ. ಕಳೆದ ವರ್ಷ 10ನೇ ತರಗತಿಯ ವಿದ್ಯಾರ್ಥಿಗಳನ್ನು ಅದಕ್ಕೆ ಯಕ್ಷಗಾನ ಶಿಕ್ಷಣಕ್ಕೆ ಕೊಡುವುದಕ್ಕೆ ಹಿಂಜರಿತಾ ಇದ್ರು ಯಾರು ಶಾಲೆಯ ಮುಖ್ಯೋಪಾಧ್ಯಾಯರುಗಳು. ಆದರೆ ಒಂದೆರಡು ಮಕ್ಕಳು ಇದ್ರು. ಕೊನೆಗೆ ನೋಡಿದರೆ 10ನೇ ತರಗತಿಯ ಪರೀಕ್ಷೆಯಲ್ಲಿ ಅವರೇ ಪ್ರಥಮ ದ್ವಿತೀಯ ಶಾಲೆಗೆ.
ಬರ್ಪುಂಡ
10ನೇ ತರಗತಿಯಲ್ಲಿ ಇದ್ದ ಮಕ್ಕಳು ಯಕ್ಷಗಾನಕ್ಕೆ ಸೇರಿದರು.
ನಿಮಿಷ ಹೌದಾ? ಆತ ಬೈದೆ ಬೈದೆ ಉಲ್ಲೆ ಬಲೆ.
ಈ ವರ್ಷ ಅದೇ ಶಾಲೆಯ ಮುಖ್ಯೋಪಾಧ್ಯಾಯರು 10ನೇ ತರಗತಿ ಎಲ್ಲ ಮಕ್ಕಳನ್ನು ಯಕ್ಷಗಾನಕ್ಕೆ ಹಾಕಿದ್ದಾರೆ.
ಹಾಂ ಹಾಂ, ಬಲೆ ಬಲೆ.
ಇದು ಯಾವ ಬದಲಾವಣೆ ಅಂತ ಕೇಳಿದರೆ, ಒಂದು ಏನು ಅಂತ ಹೇಳಿದ್ರೆ ಅವರ ಮನಸ್ಸು ಏಕಾಗ್ರತೆಗೆ ಬರ್ತದೆ, ಮತ್ತೆ ನೆನಪು ಶಕ್ತಿ ಉಳಿತದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹಾಗಾಗಿದೆ, ಬೇರೆ ಏನೂ ಅಲ್ಲ.
ಓಕೆ.
ಮತ್ತೆ ಆರೋಗ್ಯದ ದೃಷ್ಟಿಯಲ್ಲಿ ಒಂದು ಮಗುವಿನ ತಾಯಿ ನನಗೆ ನೇರವಾಗಿ ಹೇಳಿದ್ದಾರೆ, ನನ್ನ ಮಗು ಯಕ್ಷಗಾನಕ್ಕೆ ಬರುವುದಕ್ಕಿಂತ ಮೊದಲು ಅವಳಿಗೆ ಪದೇ ಪದೇ ಉಸಿರಾಟದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಕೈಕಾಲು ನೋವು ಬರುವುದು ಅಂತೇಳಿ. ಈಗ ಅದೇ ತಾಯಿ ಮತ್ತೆ ಫೋನ್ ಮಾಡಿ ಹೇಳಿದರು, ಈಗ ಅವಳಿಗೆ ಯಕ್ಷಗಾನಕ್ಕೆ ಸೇರಿದ ನಂತರ ಆರೋಗ್ಯದ ಸಮಸ್ಯೆ ಒಂದು ನಿಂತಿದೆ, ಈ ಉಸಿರಿನ ಸಮಸ್ಯೆ ಅದೆಲ್ಲ ನಿಂತು. ಹಾಗಾಗಿ ದೇಹಕ್ಕೆ ಆಂಗಿಕವಾದ ವ್ಯಾಯಾಮವನ್ನು ಯಕ್ಷಗಾನ ಕೊಡ್ತದೆ, ಮನಸ್ಸಿಗೂ ವ್ಯಾಯಾಮ ಕೊಡ್ತದೆ. ಈಗ ನೆನಪು ಶಕ್ತಿ ಹೇಗೆ ಹೆಚ್ಚಾಗ್ತದೆ ಅಂತ ಕೇಳಿದ್ರೆ, ಯಕ್ಷಗಾನದಲ್ಲಿ ನಾವು ಆರಂಭಿಸುವಾಗ ನಿಮಗೆ ಹೆಜ್ಜೆಗಳ ನೆನಪಿಡಬೇಕು ಅಂತ ಹೇಳ್ತೇವೆ. ಮತ್ತೆ ದಿನ ಹೋದಾಗೆ ತರಗತಿ ಮುಂದುವರಿದಾಗ ಹೆಜ್ಜೆ ಜೊತೆಗೆ ಕೈಯನ್ನು ಸೇರಿಸಿ ಕುಣಿಯಿರಿ ಅಂತ ಹೇಳ್ತೇವೆ. ಎರಡು ನೆನಪು ಹೆಚ್ಚಾಯಿತು. ಆ ಬಳಿಕ ಮತ್ತೆ ಸ್ವಲ್ಪ ನೀವು ಪರಿಣಿತರಾದ ಮುಂದೆ ಹೋದಾಗ ಹೆಜ್ಜೆ ಅಭಿನಯ ಮಾಡಬೇಕು, ಕುಣಿಬೇಕು ಅಂತ ಹೇಳ್ತೇವೆ, ಮಾತಾಡಬೇಕು ಅಂತ ಹೇಳ್ತೇವೆ. ಅಲ್ಲಿಗೆ ಮೂರು ನೆನಪಾಯಿತು. ಹಾಗೆ ತಲೆಗೆ ಕೆಲಸ ಕೊಟ್ಟರೆ ಎಲ್ಲ ಆಗ್ತದೆ. ನಮ್ಮ ಮೆದುಳನ್ನು ಸುಮ್ಮನೆ ಇಟ್ಟರೆ ಹಾಗೆ, ಯಾವುದೇ ಒಂದು ಕತ್ತಿಯನ್ನು ಹಾಗೆ ಇಟ್ಟರೆ ಅದು ತುಕ್ಕಿ ಹಿಡಿತದೆ. ಹಾಗೆ ಮೆದುಳಿಗೆ ಕೆಲಸ ಕೊಟ್ಟರೆ ಅದು ಮೆದುಳಿಗೆ ಕೆಲಸ ಕೊಡಬೇಕಾದದ್ದು ಏನಾದರೂ ಕಲೆಯ ಮೂಲಕ. ಎಲ್ಲ ಕಲೆಯು ವಿಶೇಷವಾದದ್ದು, ಈಗ ಭರತನಾಟ್ಯ ಆಗಲಿ ಸಂಗೀತ ಆಗಲಿ, ಆದರೆ ಎಲ್ಲ ಪ್ರಕಾರಗಳು ಸಿಗಬೇಕು ಅಂತಾದರೆ ಯಕ್ಷಗಾನ ಅದಕ್ಕೊಂದು ಕಾರಣವಾಗಿರ್ತದೆ. ಈ ಕ್ಷೇತ್ರದಲ್ಲಿ ಖಂಡಿತ ನಾನು ನನ್ನಿಂದ ಎಷ್ಟು ಸಾಧ್ಯವೋ, ನಾನೆಷ್ಟು ಕಲ್ತಿದ್ದೇನೆ, ಯಾಕಂದರೆ ಕಲ್ತಾಗಲಿಲ್ಲ ನಾನು ಕೂಡ. ನಾನು ಯಕ್ಷಗಾನ ಕಲೀಲಿಕ್ಕೆ ಮುಗಿಯುವುದಿಲ್ಲ. ನಮಗೆ ನನ್ನ ಗುರುಗಳು ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ ಭಾಗವತರು, ನಿಮಗೆ ಪರಿಚಯ ಇರಬಹುದು. ಮಾನಿಷಾದ ಎನ್ನುವಂತಹ ಬಹಳ ಅದ್ಭುತ ಪ್ರಸಂಗವನ್ನು ಬರೆದವರು. ಅಭಿನವ ವಾಲ್ಮೀಕಿ ಅಂತ ಅವರಿಗೊಂದು ಬಿರುದು ಇದೆ. ಹಾಗಾಗಿ ಅವರು ಕಲಿಸಿಕೊಟ್ಟ, ಅವರು ಹೇಳಿದ ದಾರಿಯಲ್ಲೇ ನಾನು ನಡೆಯುತ್ತಾ ಇದ್ದೇನೆ. ಅವರು ಹೇಳಿದ್ದಾರೆ, ನಾವು ಏನಾದರೂ ಸಾಧನೆ ಮಾಡಬೇಕು, ಬೆಟ್ಟಕ್ಕೆ ಸುಮ್ಮನೆ ಮಣ್ಣು ಹೊರಬಾರ್ದು ಅಂತ. ನಿಮ್ಗೆ ಅರ್ಥ ಆಗ್ಬೋದು, ಬೆಟ್ಟಕ್ಕೆ ಮಣ್ಣು ಹೊರದ್ರೆ ಏನು ಪ್ರಯೋಜನ? ಮಣ್ಣೇ ಹೊರಬೇಕಷ್ಟೇ ಬೆಟ್ಟಕ್ಕೆ, ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನಾದರೂ ಮಾಡುವುದಿದ್ರೆ ಒಂದು ಸಾಧನೆ ಮಾಡಿ, ಅಂಥ ಒಂದು ಕೆಲಸವನ್ನು ಮಾಡುವುದು ಬೇಡ. ಹಾಗಾಗಿ ನನ್ನಲ್ಲಿ ಇದ್ದ ವಿದ್ಯೆಯನ್ನು ನಾನು ಧಾರೆ ಎರಿತೇನೆ ಎಷ್ಟು ಸಾಧ್ಯವೋ. ಮತ್ತು ಆದಿತ್ಯವಾರ ನಿಜವಾಗಿ ಹೇಳುವುದು ಹೇಳಿದರೆ ನನಗೆ ಸಮಯ ಇಲ್ಲ. ಆದಿತ್ಯವಾರ ಈಗಾಗಲೇ 4-5 ತರಗತಿಗಳಿದೆ. ಆದರೂ ಕೂಡ ನನಗೆ ವಿಶ್ವನಾಥನ ಇವರು ಬಹಳ ಹಿಂದಿನ ಪರಿಚಯ. ಹಿಂದಿನ ಪರಿಚಯ ಅಂದ್ರೆ ನಾನು ಸಣ್ಣದಿರುವಾಗ ನಾನು ಚೆಂಡೆಗೆ ಬರ್ತಿದ್ದೆ. ಇಲ್ಲಿ ಹರಿಶ್ಚಂದ್ರ ನಾಯಿಗ ಮಾಡೂರು ಅಂತಿದ್ದಾರೆ, ಅವರ ಮುಖಾಂತರ ಇವರು ಪರಿಚಯ ಆಗಿದ್ದಾರೆ. ಈಗ ಸದ್ಯಕ್ಕೆ ಕೇಶವ ಕಿನ್ನಿ ಅವರು ನನಗೆ ಮಾತುಕತೆ ಮಾಡಿ ಇವರನ್ನು ಹೇಳಿದೆ. ಹಾಗಾಗಿ ಪರಿಚಯ ಹೊಸತಲ್ಲ ಇವರು, ಬಹಳ ನಾನು ಸಣ್ಣದಿರುವಾಗ ಇವರು ಬಹಳ ಪರಿಚಯ.
ಖಂಡಿತ ಎಷ್ಟು ಸಾಧ್ಯವೋ ನನ್ನಿಂದ ಅಷ್ಟರ ಮಟ್ಟಿಗೆ ನಾನು ಕಲಿಸಿಕೊಡ್ತೇನೆ. ನನಗೊಂದು ವಿಶ್ವಾಸ ಉಂಟು, ನಾನು ಇಂತಿಷ್ಟು ಸಮಯದಲ್ಲಿ ಹೀಗೆ ನಾಟ್ಯವನ್ನು ಮಾಡಿ ಪ್ರಸಂಗವನ್ನು ಮಾಡ್ತೇನೆ ಅನ್ನುವಂಥ ವಿಶ್ವಾಸ. ಯಾಕಂದರೆ ಇದನ್ನು ಈ ಮೊದಲು ನಾನು ಮಾಡಿ ತೋರಿಸಿದ್ದೇನೆ. ಅದು ದೇವರ ದಯೆ ಮತ್ತು ನಮ್ಮ ಆರಾಧ್ಯ ಮೂರ್ತಿ ಕಟೀಲು ದುರ್ಗಾ ಪರಮೇಶ್ವರಿ ತಾಯಿಯ ಅನುಗ್ರಹ ಮತ್ತು ನನ್ನ ತಂದೆ ತಾಯಿಗಳ ಆಶೀರ್ವಾದ. ಅವರು ಈಗಲೇ ಹೇಳಿದ್ದಾರೆ, ಯಕ್ಷಗಾನದ ಎಷ್ಟು ಮೇಲಕ್ಕೆ ಹೋದರೂ ಕೂಡ ನಮ್ಮ ಆಶೀರ್ವಾದ ಇರ್ತದೆ ಅಂತ. ಹಾಗಾಗಿ ಹಿರಿಯರ ಆಶೀರ್ವಾದ ಎಲ್ಲ ಇರ್ತದೆ. ಗುರುಬಲ ಎನ್ನುವುದು ನಮಗೆ ಯಾವಾಗ ಎಲ್ಲಿಯವರೆಗೆ ಇರ್ತದೋ ಆಗ ನಾವು ಸೋಲುವುದಿಲ್ಲ. ಇದು ನಾನು ಕಂಡ ಸತ್ಯ. ಗುರುಬಲ ನಮಗೆ ಎಲ್ಲ ಕಡೆ ಏನು ಕೇಳಲಿಕ್ಕೆ ಹೋದ್ರೂ ಗುರುಬಲ ಕಡಿಮೆ ಅಂತ ಹೇಳುದು. ಹಾಗಾಗಿ ಗುರುಬಲ ಒಂದು ಇರಬೇಕು. ಅದು ಮಕ್ಕಳಿಗೆ ಯಾವ ರೀತಿಯೂ ಕೂಡ ಗುರುಬಲ ಬರ್ತದೆ. ತಂದೆ ತಾಯಿಯಿಂದ ಬರುವುದು ಮೊದಲ ಗುರುಬಲ. ಹಾಗಾಗಿ ಅದೊಂದು ಆಶೀರ್ವಾದ ಎಲ್ರು ಬೇಕು. ನನ್ನಿಂದ ಸಾಧ್ಯ ಆದಷ್ಟು ನಿಮಗೆ ಹೇಳಿಕೊಡ್ತೇನೆ. ಮತ್ತು ಕೆಲವೊಂದು ಬಾರಿ ನಿಮಗೆ ಯಕ್ಷಗಾನದ ಬಗೆಗಿನ ಏನಾದರೂ ವಿಚಾರಗಳಿದ್ರೆ ಅದನ್ನು ಚರ್ಚೆ ಮಾಡಬಹುದು, ಕೇಳಬಹುದು. ಮತ್ತು ಮುಂದಕ್ಕೆ ಯಕ್ಷಗಾನ ನಾಟ್ಯ ತರಬೇತಿ, ಬಣ್ಣಗಾರಿಕೆ ಮತ್ತು ಅದಕ್ಕೆ ಬೇಕಾದ ಹಿಮ್ಮೇಳ ಪೂರಕವಾದ ಎಲ್ಲವನ್ನು ಕಲಿಸುವುದಕ್ಕಿದೆ. ಬಣ್ಣಗಾರಿಕೆ ಅವರವರೇ ಮಾಡಬೇಕು. ಈಗ ನಮ್ಮ ಕೆಲವು ವಿದ್ಯಾರ್ಥಿಗಳು ಮಾಡ್ತಾರೆ, ಅವರವರೇ ಬಣ್ಣಗಾರಿಕೆ ಮಾಡಿ ಅವರವರೇ ಒಂದು ಪ್ರದರ್ಶನವನ್ನು ಕೊಡ್ತಾರೆ. ಹಾಗಾಗಿ ಇತ್ತೀಚೆಗೆ ನಾವು ನಮ್ಮ ಮಂಜನಾಡಿಯಲ್ಲಿ ನಮ್ಮದೇ ಆದ ಒಂದು ಪಾಂಚಜನ್ಯ ಯಕ್ಷನಾಟ್ಯಾಲಯ ಅಂತ ಕಳೆದ ನವೆಂಬರ್ 24 ತಾರೀಕಿಗೆ ಉದ್ಘಾಟನೆ ಮಾಡಿದ್ದೆವು. ಅದೊಂದು ತಂಡ ಹಾಗೆ ರಚನೆ ಆಗ್ತಾ ಉಂಟು. ಹಾಗಾಗಿ ಅದರ ಸಹಕಾರವು ಖಂಡಿತ ಈ ಕ್ಷೇತ್ರಕ್ಕಿರುತ್ತದೆ. ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೇವೆ. ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ನಾನು ಹೇಳಿಕೊಟ್ಟು ಇಲ್ಲಿ ಒಂದು ತಂಡ ರಚನೆಯಾಗಿ ಅದು ಮುಂದಕ್ಕೆ ಬೆಳವಣಿಗೆ ಆಗುವವರೆಗೆ ನಾನು ಖಂಡಿತ ಇಲ್ಲಿ ಇರ್ತೇನೆ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಯಕ್ಷಗಾನ ಮುಗಿಯಲಿ.
ಯಕ್ಷಗಾನ ಒರಿತೊನುಗ ಇತ್ತೆ ರಡ್ಡು ಪಾತ್ರ ಆಶಾಕ.
ಗ್ರಾಮ ದೇವರನ್ನು ಮನಸಾರ ಸ್ಮರಣೆ ಮಲ್ತೊಂದು ಅಂಚನೆ ಸ್ವಾಮಿ ಕೊರಗಜ್ಜ ಮೆರೆಗಿಲ ವಂದಿಸ ಒಂದು ಬೈದಿನಂಚಿನ ಮಾತೆರೆಗಿಲ ಸ್ವಾಗತ ಮಲ್ತೊಂದು ಅವೇ ಯಕ್ಷಗಾನದ ಬಗ್ಗೆ ಮಸ್ತ್ ವಿಶ್ವನಾಥನ್ನೇ ಅಂಚನೆ ಅಶ್ವಥ್ ಮಂಜನಾಡಿ ಸರ್ ಆರ್ಲ ಮಸ್ತ್ ನೇತ ಬಗ್ಗೆ ವಿಷಯ ಪಂಡೇರು. ನಮ್ಮ ಪಂಡ್ಲಕನೆ ಈ ನಮ್ಮ ಈ ಊರುಡೆ ಫಸ್ಟಿಗೆ ಅವೇ ದೇರ್ಲ ಕಟ್ಟೆಡು ಯಕ್ಷಗಾನ ಉಂಡು ಪಂಡದ ಎಂಕ್ ಗೊತ್ತಿತ್ತು. ನಾಂಡ ಈ ಊರುಡು ಎಂಕ್ ವಿಶ್ವನ್ನೇ ಪನ್ನಾಗ ಮಸ್ತ್ ಖುಷಿ ಆಂಡ್. ದಾಯ ಪಂಡ ಮುಲ್ಪದ ಜೋಕ್ಲೆಗ್ಲ ಇಂಚಿನ ಒಂಜಿ ಸಪೋರ್ಟು ನಮಕ್ ಏಪಗಲ ಉಪ್ಪೋಡು ಮುಲ್ಪ. ದಾಯ ಪಂಡ ಈ ಜೋಕುಲು ಐತರದಾನಿ ಓಲೋಲು ಪೋದು ನಮ್ಮ ಈ ಇಂದೇನು ಕಳಿವು ನೇರ್ದು ಇಂಚಿನ ಒಂಜಿ ತರಬೇತಿ ಇತ್ತುಂಡಾಂಡ ನಮ್ಮ ಊರುಗಳ ಒಂಜಿ ಹೆಮ್ಮೆನೆ. ಅಂಚಾದಪ್ಪನಾಗ ಎಂಕ್ ಈ ಪಾತೆರ ಅವಕಾಶ ಮಲ್ತು ಕೊರ್ದು ಅಂಚೆನೆ ಇತ್ತೆ ಮಸ್ತ್ ಜೋಕುಲು ಮಸ್ತ್ ಇನಿ ಕಮ್ಮಿ ಆತೇರು. ದಾಯೆ ನೆಕ್ಸ್ಟ್ ವೀಕ್ ಬೊಕ್ಕ ಯಾನ್ಲ ಕೆಲವು ಜೋಕ್ಲೆ ಪೂರ ಪಂತೆ ಅಕ್ಲು ಇತ್ತೆ ನೆಕ್ಸ್ಟ್ ವೀಕ್ ಬಂಡ ಕೋಡೆ ಮಾತ ಕೆಲವು ಫಂಕ್ಷನ್ ಇತ್ತಿನದವರ ಇನಿ ಬರಿಯರ ಆಪುಜಿ ಬರ್ಪಿನವರ ಬೊಕ್ಕ ಬರ್ಪ ಪನ್ಪುನ ಒಂಜಿ ಉಂಡು. ಅಂಚೆನೆ ನಿಕುಲ್ಲ ಕೆಲವರಿಗೆ ಮಾತ ನಿಕಲನ ಕೈತಲ್ ದಕ್ಲೆ ಪೂರ ತೆರಿಪ ಒಂದು ಇಂಚಿನ ಒಂಜಿ ಕಲೆಕ್ ನಮ್ಮ ಮಸ್ತ್ ಪ್ರೋತ್ಸಾಹ ಕೊರೊಡು. ಅಂಚನೆ ಈ ಮಲ್ಪುನಂಚಿನ ಈ ಸ್ವಾಮಿ ಕೊರಗಜ್ಜ ಸಾನ್ನಿಧ್ಯಾಗ ನನಾತ್ ಹೆಚ್ಚಿನ ಜೋಕುಲು ಬತ್ತದು ನಮಕ್ ಎಡ್ಡೆ ಈ ಅವಕಾಶನ ಉಪಯೋಗ ಮಲ್ಪೆರೆ ನಮ್ಮ ಮಾತ ನಮ್ಮ ಊರ್ದಕ್ಕುಲು ಅಥವಾ ನಮ್ಮ ಇಲ್ಲದ ಅಪ್ಪಮ್ಮನಕುಲು ಅನೇಕ ಸಪೋರ್ಟ್ ಮಲ್ತದು ಈ ಕಾರ್ಯಗ ಎಡ್ಡೆ ಶುಭ ಪಂಡದು ಎಂಕ್ ಪಾತ್ರದ ಅವಕಾಶ ಮಲ್ತು ಕೊರ್ತಿನ ಈ ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿ ನೆಕ್ ಏನು ಒಂದಿಸ ಒಂದು.
ಸಭಾಧ್ಯಕ್ಷರು ಪಾತೆರ್ನೆಕ್ಕು ದುಂಬು ಯಕ್ಷಗುರು ಶ್ರೀಯುತ ಅಶ್ವತ್ಥ ಮಂಜನಾಡಿ ಮೇರೆಗೆ ಹಿರಿಯಕ್ಕಲು ಸೇರಿದು ಆ ಗುರು ಕಾಣಿಕೆಯನ್ನು ಕೊರ್ಪನೊಂಜಿನಿ ಪದ್ಧತಿ ಅಂಚಾದ ದುಂಬುಗು ಆ ಗುರು ಕಾಣಿಕೆಯನ್ನು ಕೊರತು ಐದು ಪಕ್ಕ ಸಭಾಧ್ಯಕ್ಷರೊಂಜಿ ಪಾತೆರ. ಒಂದಾಯ್ತ ಮಲ್ತ ಇತ್ತೆ ಸಭಾಧ್ಯಕ್ಷರನ್ನ ರಡ್ಡು ಪಾತೆರ.
ಪೂರ ದೈವ ದೇವರಿಗೆ ಅಡ್ಡ ಪುರೊಂದು ನಂಬಿಂಚಿ ದೈವ ಸಾರ್ಲ ಪಟ್ಟದ ಅಜ್ಜಗ್ ತರತಗ್ಗ ಒಂದು ವೇದಿಕೆಡೊಪ್ಪುನ ಗೌರವಾನ್ವಿತ ಯುವ ಕಲಾವಿದೆ ಶ್ರೀಯುತ ಅಶ್ವಥ್ ಮಂಜನಾಡಿ, ಅಂಚನೆ ಎಂಕಲ್ನ ಮಹಿಳಾ ಸಮಿತಿದ ಅಧ್ಯಕ್ಷೆ ಶ್ರೀಮತಿ ವಿಜಯಗಟ್ಟಿ, ಅಂಚನೆ ಭ್ರಮರಾಂಬಿಕಾ ಮಹಿಳಾ ತಂಡದ ಸಂಚಾಲಕಿ ಶ್ರೀಮತಿ ಆಶಾ ಗಟ್ಟಿ, ಅಂಚನೆ ಎಂಕಲ್ನ ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿಯ ಕೋಶಾಧಿಕಾರಿ ಶ್ರೀಯುತ ವಿಶ್ವನಾಥ್ ಕುಲಾಲ್, ಅಂಚನೆ ಹಿರಿಯರಾಯನ ಹರಿಯಪ್ಪ ಕುಲಾಲ್, ಭ್ರಮರಾಂಬಿಕಾ ತಂಡದ ಪೂರ ಸದಸ್ಯರು, ಅಂಚನೆ ಎದುರುಡಿತನ ಪೂರ ನಮ್ಮ ಸ್ವಾಮಿ ಕೊರಗಜ್ಜ ಸಮಿತಿ ಅಂಚನೆ ಈ ನಾಟ್ಯ ತರಬೇತಿ ಮನ್ಪುನಂಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಪೂರೈಗಳ ಸೊಲ್ಮೆ ಸಂದ ಒಂದು ಬಾರಿ ಪೊರ್ಲದ ಒಂಜಿ ಕಾರ್ಯಕ್ರಮ. ಅಶ್ವಥ್ ಮಂಜನಾಡಿ ಕೆಲವೊಂದು ವಿಷಯ ಎಲ್ಲ ಪಂಡಿರ. ಅಂಚನೆ ಎಂಕಲ ವಿಶ್ವನಾಥ್ ಕುಲಾಲ್ ಒಂಜಿ ಕೈ ಪಾಡ್ದೇರು ಬಾರಿ ಮಲ್ಲ ಜಟಿಲವಾಯಿನ ಒಂಜಿ ಕೆಲಸಗೊಂದು ಏನ್ ಲೆಕ್ಕ ಪಾಡಿ ದಯಪಂಡ ಒಂಜಿ ಕಾರ್ಯಕ್ರಮ ಮನ್ಪುನ ಸುಲಭತ್ತು. ಕರಿಣ ಎನ್ನ 14 ವರ್ಷದ ಜೀವನಡು ರಾಜಕೀಯವಾದ ತನ್ನ ಸಾಮಾಜಿಕವಾದ ಶೈಕ್ಷಣಿಕವಾದ ಹಲವಾರು ರಂಗೋಡು ಯಾನಿತ್ತನೈ ಇಂಕ ತೋಜುಂಡು. ದಯಪಂಡ ಆಯ್ನಾತ್ ಪೂರ ಕೆಲಸವನ್ನು ಪೂರ ಬರಿಕದಿ ಒಂದು ಯಾನ್ ಬರೊಂದುಲ್ಲೆ. ದಯಪಂಡ ಇತ್ತ ಒಂಜಿ ಅಜ್ಜನ ಒಂಜಿ ಕಾರ್ಯಕ್ರಮ ಮಾತ್ರ ಒಂಜಿ ಇನ್ವಾಲ್ವ್ಮೆಂಟ್ ಮಾತ್ರ ತೂರ ಪನ್ನಗ ಹತ್ತಾರು ಸಂಘಟನೆ ಕಾರ್ಯದರ್ಶಿ ಅವು ಒಂದು ಎಂಕ ತೋಜುಂಡು ಕಂಡವಟ ಹೆವಿ ವರ್ಕ್ ಆಯ್ತಾ. ಈ ನತ್ತ ನಡುಟ್ಲ ಈ ವಿಶ್ವನ್ನೇ ದಾಲ ಮಣಿಪಂದ ಕುಲುಜೇರು ಎಂಜಿನಾಲ ಒಂಜಿ ಕಾರ್ಯಕ್ರಮ ಆಂಡ ಮಾತ್ರ ಅರೆಗ್ ಸಾತ್ ಕೊರ್ನಾರು ಸಾತ್ ಕೊರ್ನಕಲು ಮಹಿಳಾ ಸಮಿತಿ ಎಂಕ್ ಮಹಿಳಾ ಸಮಿತಿ ಇಲ್ಲ ಅಂದತ್ತು ಮಹಿಳಾ ಸಮಿತಿ ಒಟ್ಟಿಗೆ ಇತ್ತೆ ಎಂಕ್ಲ ಆಶಾಕಲ ಅಂಬೇರ್ ಪ್ರಿಯಕಲ ಹೊಸತತ್ತಿ ಸಮಿತಿಗೆ ದಯಪಂಡ ಪ್ರಿಯಕವರ ಮೂಲು ಕೋಶಾಧಿಕಾರಿ ಆಗ್ತಾರೆ ಅರೆಗ್ ನೆನಪುಂಡ ಜನ ಗೊತ್ತುಜಿ. ಆಂಡ ಆರು ದಾಯೆ ಬೊಕ್ಕ ಪಿರಬುಡಿಯರ್ ಪಂಡ ಒಂಜಿ ಎಂಜಿನ ಉಂಡ ಎಂಕ್ಲೆಗ್ ಒಂಜಿ ಒಂಜಿ ಚೂರು ಪ್ರದೇಶವಾರು ಗ್ಯಾಪ್ ಉಂಡು, ಒಂಜಿ ಚೂರು ದೂರ ಆಪುಂಡು ಪನ್ಪುನ ನೆಲೆಟ ದಾನ ಗೊತ್ತುಜಿ. ಆಂಡ ಎಂಚಿನ ಅಂಡ ಎಂಕ್ಲೆಗ್ ಒಂಜಿ ಖುಷಿ ಎಂಜಿನ ಉಂಡ ಬೊಕ್ಕೊಂಜಿ ಕಡೆ ಬುರ್ದು ಬತ್ತಿರನತ್ತು ಬುರ್ದು ಬತ್ತಿನ ಅಕ್ಲನಕ್ಲನ ಇಷ್ಟ. ಯಾನ್ ಪೋಪುನ ಯಾನ್ ಪೋಪುನ ಎಂಕ್ ಬುಡ್ತನ ಯಾನ್ ಎನ್ನ ಇಲ್ಲ ಉನ್ಪುನ ಯಾನ್ ಬೊಕರ ಇಲ್ಲ ಉನ್ಪುಜಿ ಪನ್ಪುನ ನಮ್ಮ ಧ್ಯೇಯ ನಮ್ಮ ಒಂಜಿ ಇಂಜಿನ ಬಂಡ ವಿಷಯ ಇಂಚಿನ ಬಂಡ ಎಂಕ್ಲೆಗ್ ಓಲು ಇಷ್ಟ ಉಂಡ ಎಂಕ್ಲ ಅವಳು ಉಂತ ಎಂಕ್ಲೆಗ್ ಏರ್ಲ ಕಟ್ಟುಪಾಡು ನಂಚಿನ ಪ್ರಶ್ನೆ ಇಜ್ಜಿ. ಆಂಡ ದಾಯಕುತ್ತನ ಜನಕುಲೆಗ್ ಆ ದುರಾಲೋಚನೆ ದಾಯನ್ ಪನ್ಪುನ ಎಂಕ್ ತೋಜಿ ದಾಯಪನ ಸ್ವಾಮಿ ಕೊರಗ ಜನ ಸಾನ್ನಿಧ್ಯ ಉಂಟದು ಎಂಕ್ಲು ಪನೊಂದುಲ್ಲ. ಎಂಕ್ಲೆಗ್ ಏರು ಬತ್ತಲ್ಲ ಎಂಕ್ಲೆ ಭಕ್ತರಂದು ಭಕ್ತರಂದು ಪನ್ಪುನ ನೆಲೆಟು ಮಾತ್ರ ತಂದೆ ಎಂಕ್ಲೆ ರಡ್ಡ ಮನಸ್ಸು ಖಂಡಿತವಾದ ಎಂಕ್ಲ ಆ ಒಂದು ಇಂಟೆನ್ಷನ್ ಇಜ್ಜಿ. ಒಂಜಿ ಬಾರಿ ಪೊರ್ಲದ ಕಾರ್ಯಕ್ರಮಕ್ಕೂ ನಿಕ್ಲು ಸಾತು ಕೊಡ್ತಾರೆ. ಭ್ರಮರಾಂಬಿಕೆ ಒಂಜಿ ಮಹಿಳಾ ತಂಡ ಬಂತಾರೆ, ಭಜನಾ ಮಹಿಳಾ ತಂಡ ಬಂತಾರೆ. ಐತೊಟ್ಟಿಗೆ ಸ್ವಾಮಿ ಕೊರಗಜ್ಜದೊಟ್ಟಿಗೆ ನಮ್ಮ ಒಟ್ಟಿಗೆ ಒಟ್ಟಿಗೆ ಒಪ್ಪುಗ ಎಂಕಲ್ಲ ಪುಂಜನಕಲ್ಲ ಬಾರಿ ನೇಟು ಅಕ್ಲೇಗ್ಲ ಬಾರಿ ಉಮೇದುಂಡು. ಅಕ್ಲ ಬತ್ತೇರ್ ಬಂಡ ಬಾರಿ ಮಲ್ಲ ಶಕ್ತಿ ದಯಪಂಡ ಮಹಿಳಾ ಶಕ್ತಿ ಎಂದು ಪಂಡ ಯಾನ್ ಖಂಡಿತವಾದ ಯಾನ್ ಎನ್ನ ಎನ್ನ ಅಪ್ಪೆ ಪೆದ್ದಿ ಅಪ್ಪೆನು ಅಪ್ಪೆಲ್ಲ ಅಂಚನೆ ಯಾನ್ ಕೈಪತ್ತನ ಬಡದಿ ಅವಡು ಎನ್ನ ಬೆರಿದು ಬತ್ತನ ಮೆಗ್ದಿನಕ್ಲ ಅವಡು ಪೂರೆಲ್ಲ ಪೊನ್ನುಲೆ. ಆಂಡ ಯಾನ್ ಪನ್ಪುನ ಬಂಡ ಮಹಿಳಾ ಶಕ್ತಿ ಓಡೆ ಮುಟ್ಟ ಉಂಡ ಅಡೆ ಮುಟ್ಟ ನಮಕ್ ಒವ್ವೇ ಒಂಜಿ ವಿಷಯಕ್ಕೂ ನಮಕ್ ತೊಂದರೆ ಆಪುಜಿನ್ ಪನ್ಪುನ ಖಂಡಿತ ಸತ್ಯ. ದಯಪಂಡ ಮೂಲು ಸೇರಿದ ನಂಚಿನ ಈ ಜೋಕುಲು ಸಾಕ್ಷಿ. ದಯಪಂಡ ಆ ಜೋಕುಲು ಇಲ್ಲಲ್ದ ಬರೋಡುಂದಾಂಡ ಮಹಿಳಾ ಇಲ್ಲದ ಅಕ್ಲ ಅಪ್ಪೆಮ್ಮೆ ಅವಡು ಮೆಗ್ದಿ ಪಲ್ಯ ಅವಡು ಅಕ್ಕಲು ಪೋ ಈಲ ಪೋ ಈ ಕಾರ್ಯಕ್ರಮಕ್ಕೂ ಒಟ್ಟಿಗೆ ಬೋಲು ಆಸಕ್ಕೊಂದು ವಿಷಯ ಬಂಡೇರು ಇದನ್ನ ಬಂಡ ನನಾತ ಕೆಲವು ಜೋಕುಲು ಬರ್ರ ಎಂಕಲು ಮನ್ಪು ಅಂದ್ ಪನ್ಪುನ ಛಲ ನಮಡ ಇತ್ತಂದಾಂಡ ಈ ಕಾರ್ಯಕ್ರಮ ಇತ್ತೆ ಇತ್ತೆ ಇನಿ ಆಯ್ನ ಕಾರ್ಯಕ್ರಮ ದೇವರತ್ತದ ಒಂಜಿ ವರ್ಷ ಅನ್ನಾಗ ಬಿಂದುವೆ ಅಶ್ವತ್ಥ ಮಂಜನಾಡಿ ಮೆರ್ನ ನೇತೃತ್ವಡು ಮೂಲು ಬಾರಿ ಪೊರ್ಲದೊಂಜಿ ನಮ್ಮನೆ ಮುಂತನೇ ಒಂಜಿ ಜೋಕುಲ್ನ ಒಂಜಿ ಯಕ್ಷಗಾನ ಮೂಲ ಮನ್ಪೆರೆ ನಮ್ಮ ಪೂರೆಲ್ಲ ಟೊಂಕ ಕಟ್ಟದ ಉಂತೋಡು ಪನ್ಪುನ ಯಾನೊಂಜಿ ಪ್ರತಿಜ್ಞೆ ಮನ್ಪೆ. ದಯಪಂಡ ನೇಟು ಎಂಚಿನ ಅನ್ಲಾವ್ ದಯಪಂಡ ನಾವು ಮಂತ್ ನಡೆದ ಬಕ್ಕ ನಮ್ಮ ಮೂಲು ಈ ಕಾರ್ಯಕ್ರಮ ಅಂತ ಹೇಳ್ದಕ್ಕ ಆ ನಡರೆಲ್ಲ ಒಂಜಿ ಕಾರ್ಯಕ್ರಮ ಆತನಿಗೆ ಅನ್ ಪನ್ಪುನ ಆ ನೇನು ನಮ್ಮ ಮಂತ ತೋಜಾವಡು ಪನ್ಪುನ ನಿಕಲ್ಡ ಯಾನ್ ಈ ಭರವಸೆ ನಮ್ಮ ದಯಪಂಡ ನಮ್ಮ ಪೂರೆಲ್ಲ ಸೇರ್ದು ನೇಕ್ ಉಡಾತ್ ಉತ್ತೇಜನ ಕೊರ್ಕ ನಾನಾ ಇಂಚಿನ ಕಾರ್ಯಕ್ರಮ ನಾನಾತ ಜಾಸ್ತಿ ಆವಡು ಬೊಕ್ಕ ಇಂಚಿನಂಡ ಎಂಗ್ಲೆ ಮಂಜನಾಡಿ ಪನ್ಪುನ ಒಂಜಿ ಇಲ್ಲ ಪ್ರದೇಶ ನಿಜವಾದ ಅವಳು ಹಿಂದೂಸ್ ಸಂಖ್ಯೆ ಬಾರಿ ಕಮ್ಮಿ ಉಂಟು. ಆಂಡ ಅಶ್ವತ್ಥ ಮಂಜನಾಡಿ ಬೊಕ್ಕೊಂಜಿ ಎಂಕ್ಲ ಒಂಜಿ ವಿಶ್ವ ಎಂಕ್ಲ ಕುಟುಂಬದವ್ರನ್ನ ಮಗೆ ಊರಿಲ್ಲೇರು ಆ ಜಾನಪದ ವಿದ್ವಾಂಸಿ ವಿಶ್ವ ವಿಜೇತ್ ವಿಜೇತ್ ಎಂಕ್ಲ ಕುಟುಂಬದ ನಮಗೆ ಬಾರಿ ಪೊರ್ಲುಡು ಒಂಜಿ ಜಾನಪದ ಮೆರ್ಲಕನೆ ಮೇರು ಮೇರು ಒಂಜಿ ಯಕ್ಷಗಾನದ ಅಂದು ಅಂಡ ಆರೊಂಜಿ ಜಾನಪದ ನೆಕ್ ಈ ದೈವಲೆಗ್ ಒಂದು ಪನ್ಪುನಂಚಿನ ಅಂಚ ಈ ಎಡಡ್ಡ ಪ್ರತಿಭೆಲು ಆ ಮಂಜನಾಡಿ ಪ್ರದೇಶಗಳು ದಾಯಪಂಡ ಮಂಜನಾಡಿ ಪ್ರದೇಶಗಳು ಹಿಂದೂ ಸಂಖ್ಯೆ ಸಾಧಾರಣ 35-40% ತೋಜುಡು ಮೋಸ್ಟ್ಲಿ. ಆತ ಯಾನ್ ತೂಯಿನ ಮಟ್ಟದ 14 ಗ್ರಾಮಡು ಇಂಕ್ಲೆ ತೋಜುವ ಮಟ್ಟಕ್ಕೆ ಕಿನ್ಯ ಮಂಜನಾಡಿ ಪಡುವಂತ ಹಿಂದೂಸ್ ಕಮ್ಮಿ. ಆಂಡಲ ಅವಳು ಇಂಚಿನ ಎಡ್ಡೆಡ್ಡ ಪ್ರತಿಭೆ ಉಂಡೊಂದು ಪಂಡ ನಮಕ್ ನಿಜವಾದ ಹೆಮ್ಮೆ. ಮಿಕ್ಕಲ್ನ ಮೆರ್ನ ನೇತೃತ್ವಡು ಬಾರಿ ಪೊರ್ಲುಡು ಈ ಯಕ್ಷಗಾನ ನಾಟ್ಯ ತರಬೇತಿ ನಡ ಕಾವಡು ಅಂಚನೆ ಸ್ವಾಮಿ ಕೊರಗಜ್ಜಲ ಅಂಚನೆ ಮಾಗನ ದೇವರು ಸೋಮೇಶ್ವರದ ಸೋಮನಾಥೆಲ ಅಂಚನೆ ಇರುವರ ಅರಸುಲು ಮೂವರ ಸತ್ಯವಲ್ಲ ಅಂಚನೆ ಈ ಜಾಗೆಗೆ ಸ್ಥಳ ಸಾನ್ನಿಧ್ಯಕ್ಕೆ ಸಂಬಂಧಪಟ್ಟನ ಪೂರ ದೈವ ದೇವರನ್ನ ಆಶೀರ್ವಾದ ಅಶ್ವತ್ಥಗಳಪ್ಪಡು ಅಂಚನೆ ಆಯ್ತು ತರಬೇತಿ ದತ್ತೊಂದಂಚಿನ ಜೋಕುಲೆಗಳ ಈ ಸಾರ್ಲಪಟ್ಟದ ಅಜ್ಜೆ ಅಂಚನೆ ಪೂರ ದೈವಿಕ ಸತ್ಯದ ಆಶೀರ್ವಾದ ಒಪ್ಪಡೊಂದು ಪನೊಂದು ಇಂಕ ಪಾತ್ರ ಅವಕಾಶ ಕೊರ್ನ ನಿಕ್ಲೆ ಪೂರ ಒಂದು ಸೌಂದು ಎನ್ನದೊಡ್ಡ ಪಾತ್ರ ಉಂಟು. ಜೈ ಹಿಂದ್, ಜೈ ಕರ್ನಾಟಕ.
ವಿದ್ಯೆಡ್ ಒಂಜಿ ಯಕ್ಷಗಾನ ಐಕ್ ಅಜ್ಜೆ ಮನಸ್ಸು ಮಲ್ತೆರ್ನಂಡ ಅಶ್ವತ್ಥ ಮೈ ಅರೆಗೊಂಜಿ ಪಾತೆರ ಬಂತೆ. ಫೆಬ್ರವರಿದ ವಾರ್ಷಿಕೋತ್ಸವದಾನಿ ಎಂಕಲ್ನ ಜೋಕುಲಿಗೆ ಮೋನೇಡು ಬಣ್ಣ ಪಾಡದು ಆ ವೇದಿಕೆಡು ಒಂಜಿ ನಲಿಪೆರ ಕೊರಡೊಂದು ಐನು ಕ್ಷೇತ್ರದ ಅಜ್ಜೆ ಈರ್ನ ಬಾಯಿಡು ಪನ್ಪಾಯರು. ಅಂಡ ಅತಿ ಶೀಘ್ರಡು ಫೆಬ್ರವರಿದ ಬುಲೈ ಈ ಜೋಕುಲಿಗೆ ಒಂಜಿ ಶಿಕ್ಷಣನು ಕೊರ್ದು ಪ್ರಸಂಗ ಫಿಕ್ಸ್ ಮಲ್ತದು ಶಿಕ್ಷಣನು ಕೊರ್ದು ಫೆಬ್ರವರಿದ ದಿನಟ್ ಆ ಒಂಜಿ ಜೋಕುಲ್ನ ಕಲೆನು ಅಜ್ಜನ ಸಾನ್ನಿಧ್ಯೋಡು ತೋಜಾವನ ಒಂಜಿ ಕನ ಎಂಕೊಂಡು ಆ ಕನನು ಉರಿಪಾವನಲ ದೀಪಾವನಲ ಅಜ್ಜಗ ಬಿಡ್ತಿನ ಬತ್ತಿನಂಚಿನ ಮಾತ ಜೋಕುಲಡ ವಿನಂತಿ ಪನಂದುಲೆ ನಿಖಲೆ ಯಕ್ಷಗಾನಗು ಸೇರಿನಾಂಡ ಯಕ್ಷಗಾನಡು ಐನು ಇಂದ್ರಿಯಗಳ ಕೆಲಸ ಉಂಡು. ಆರು ಪಂಡಿಲ ಕಣೆ ಕಣ್ಣುಗುಂಡು, ಮೋನೆಗೆ ಭಾವನೆಗುಂಡು, ಕಾರುಗುಂಡು, ಕೈಕೊಂಡು, ನಾಲಾಯಿಗುಂಡು. ಭರತನಾಟ್ಯಡು ಮಾತೆ ಕಲಿತನ ನಾಲಾಯಿಡಿಚ್ಚಿ ಅಭಿನಯ ಪನ್ಪುನೆ ಐಕೆ ಒಂಜಿ ಕನನೀರು ಬನ್ನಗ ವಾ ಅಭಿನಯ, ಒಂಜಿ ಸಂತೋಷೋಡು ಇತ್ತಂದ ವಾ ಅಭಿನಯ ಅವು ಯಕ್ಷಗಾನಡು ಮಾತ್ರ ತಿಕ್ಕು. ಅಂಚಾದ ಆ ಯಕ್ಷಗಾನಡು ಸೇರುದಿನಂಚಿನ ಪ್ರತಿ ಒಂಜಿ ವ್ಯಕ್ತಿಲ ಆಲಾತಿಜೇರು ಅಕಲು ಬೇತೆ ದುರಭ್ಯಾಸ ಪತೊಂದು ಆಲಾತಿನ ತಂದೆ ಯಕ್ಷಗಾನದ ಕೂಟೋಡು ಆಲಾತಿಜೇರು ಪಂಡದು ನಮ್ಮ ಹಿರಿಯ ಕಲಾವಿದರು ಅರುವ ಕೊರಗಪ್ಪ ಶೆಟ್ರೇನು ತೂಂಡನ್ನ ಪನ್ಪಾರು. ಅಂಡ ಆರು ಇತ್ತೆಲ ಯಕ್ಷಗಾನ ರಂಗೋಗು ಬನ್ನಾಗ ಆರನ್ನು ಪಿದ ಹಿಡಿದು ತುಂಡ ಈ ಅಜ್ಜೆರು ಏರಪ್ಪ ಅನ್ನತಂಡದು ನಮ್ಮ ತೂವಡವು. ಅಂಡ ರಂಗದ ಉಲೈ ಪೊಗ್ಗಿ ಬೊಕ್ಕ 14 ವರ್ಷದ ಜವನೆ ಅರುವ ಕೊರಗಪ್ಪ ಶೆಟ್ರು ಇತ್ತೆಲ ಒಂಜಿ ಚಿತ್ತು ಪುಲಿನ ತಿಂದದು ಆರ್ನ ಒಂಜಿ ಚಿತ್ತು ಪುಲ್ಲ ಒಂಜಿ ಗ್ಲಾಸ್ ನೀರ್ಲ ಅಶ್ವತ್ಥರಿಗೆ ಗೊತ್ತಿಪ್ಪು ದೇವಂಡ ಯಾನು ಮುರಣಂಜಿ ಕಾರ್ಯಕ್ರಮ ಅರೇನು ತೀಯೆ ದಾಲಜ್ಜಿ. ಅಂಡ ಆರು ಆರ್ನ ಇಲ್ಲಗ ದಾಲ ಮಂತಿಜೇರು ಸಮಾಜಗೂ ಮಲ್ತಿನ ಆ ಯಕ್ಷಗಾನೋಡು ಇತ್ತೆಲ ಒಂಜಿ ತಂಡನ ಕಟ್ಟೊಂದು ಆರ್ನ ಒಂಜಿ ಅಭಿಮಾನಿ ಬಲಗನ ಕಟ್ಟೊಂದು ಆರು ಕಾರ್ಯಕ್ರಮನು ಇತ್ತೆಲ ಕೊಲೊಂದು ಕೊರೊಂದುಲ್ಲೇರು. ಅಂಡ ಎಂಕ್ ಬಾರಿ ಒಂಜಿ ಆಸೆ ಇತ್ತದು ಎಂಕಲ್ನ ಯಕ್ಷಗಾನದ ಒಂಜಿ ವಿದ್ವಾಂಸೇನು ಪನೊಳಿ ಸದಾಶಿವ ಅಲ್ವ ತಲಪಾಡಿ ಆರೇನು ಲೆಪುಡಾವಡೊಂದು ಪನ್ಪುಣ ಆಸೆ ಇತ್ತೇನೆ. ಅಂಡ ಕಾರ್ಯಕ್ರಮ ತಲಪಾಡಿದು ಇತ್ತು ನಡೆದವರ ಆರೆಗ್ ಬರಿಯರ ಆ ಒಂದಿನ ಒಂಜಿ ಕಾರಣಡು ಬೈಜೇರು. ಅಂಚಾದು ಬತ್ತಿನಂಚಿನ ಮಾತ ಜೋಕುಲಿಗಳ ಪ್ರತಿ ಆದಿತ್ಯವರ ಸಮಯ ಒಂಜಿ ಗ್ರೂಪ್ ಮಂತದ ಪಾಡುವೆ. ಪ್ರತಿ ಆದಿತ್ಯವರ ನಿಖಲು ಆ ಸಮಯಗು ಬಲೆ ದಯಪಂಡ ನಿಖಲ್ನ ಪಾಠ ನಿಖಲಿಗೆ ಮುಖ್ಯ. ಪಾಠದ ಫುಲೈಡೊಂದು ಟೈಮ್ ಪಾಸ್ ಪಂಡದ ಒಂಜಿ ಟೈಮ್ ದಿಲಿ ಆ ಟೈಮುಡು ನಿಖಲು ಈ ಯಕ್ಷಗಾನ ನಾಟ್ಯ ತರಬೇತಿನ ಕಲ್ಪಲಿ. ದಯಪಂಡ ನಿಖಲಿಗೆ ನನ ದುಂಬುಗು ಪೋಣದನ ನಾಟ್ಯ ತರಬೇತಿ ಕೊರಿಯರೆ ಜನ ತಿಕ್ಕಂದು. ದಯಪಂಡ ಇತ್ತ ಯಕ್ಷಗಾನ ಸತೀಶ್ ಪಟ್ಲ ಬತ್ತಿನ ಹಿಡಿದು ಬೊಕ್ಕ ಯಕ್ಷಗಾನ ಅವಲು ಅವಲು ಮಲ್ತೊಂದುಲ್ಲೇರು. ಅಂಡ ನಮಕ್ ಬೋಡಿತ್ತಿನಂಚಿನ ಟೈಮುಗು ಆ ಯಕ್ಷಗಾನ ನಾಟ್ಯ ಗುರುನಗ ತಿಕ್ಕುಜೇರು. ದಾದನ ಎನ್ನ ಒಂಜಿ ಪುಣ್ಯನಾದ ಪಂಡ್ರ ಬಲ್ಲಿ ದಯಬಣ್ಣ ಮುರಣಿ ಪ್ರಶ್ನೆ ಒಂಜಿ ಇಡೀ ತೋಜಿದನು ಮಂಜನಾಡಿದ ಆ ಕ್ಷೇತ್ರಗೊಂಜಿ ಸೇವೆನೆ ಸಂದಾಯ್ತ ಮನ್ಪೊಡೊಂದು ಮಂಜನಾಡಿದ ಕ್ಷೇತ್ರಗೂ ಸೇವೆ ಸಂದಾಯ್ತ ಮನ್ಪುಣೆಗೆ ದುಂಬು ಈ ಸಾನ್ನಿಧ್ಯಾಗ ಅಜ್ಜಿ ಮಂಜನಾಡಿದ ಒಂಜಿ ಬಾಳೆನು ಕೊನತದ ಕೊರಿಯೇರು. ಅಂಚಾದ ಈ ಕ್ಷೇತ್ರಗಳ ಆ ಜಾಗೆಗಳ ದಾಲ ಸಂಬಂಧೊಪ್ಪು ದಯಪಂಡ ಅಧ್ಯಯನ ನೇರ ದೃಷ್ಟಿ ತೂಂಡ ಮಂಜನಾಡಿ ತೋಜುಂಡು. ಅಂಚಿತ್ತಿನ ಆ ಮಂಜನಾಡಿದ ಮಣ್ಣಿಡ್ದು ಬತ್ತದು ಮೂಳು ನಮಕೊಂಜಿ ತರಬೇತಿನಿ ಕೊರ್ಪುನೇಕ್ ನಮ್ಮ ಮಾತೆರ್ಲ ಋಣಿಯಾದುಪ್ಪುಗ. ಇನಿ ಬತ್ತನಂಚಿನ ಮಾತ ಅತಿಥಿ ಅಭ್ಯಾತಕರಿಗೆ ಒಂಜೇ ಪಾತೆರೋಡು ಸೊಲ್ಮೆನ ಸಂದಾಯ್ತ ಮಂತೊಂದು ಬತ್ತನಂಚಿನ ವಿದ್ಯಾರ್ಥಿಗಳ ಮಾತೆರೆಗಳ ಸೊಲ್ಮೆನ ಸಂದಾಯ್ತೊಂದು. ಅಂಚನೆ ಇನಿತ ಆ ಪಲವುದ ಆ ಮಾಲ್ಟನ್ ಕೊರ್ದು ಕಡಪುಡ್ದನಂಚಿನ ದೀಪಾ ಹೋಟೆಲ್ ಉಮೇಶ್ ಮೇರೆಗೆ ಸೊಲ್ಮೆನ ಸಂದಾಯತ ಮಂತೊಂದು. ಅಂಚನೆ ಮಾಧ್ಯಮ ಮಿತ್ರರ ಕೊರ್ತಿನಂಚಿನ ಅಧ್ಯಕ್ಷರು ಸರ್ವ ಸದಸ್ಯರು ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿ ಮಹಿಳಾ ಸೇವಾ ಸಮಿತಿ ಅಧ್ಯಕ್ಷರು ಸರ್ವ ಸದಸ್ಯರು ಮಕ್ಕಳ ಮಾತ್ರೆಗಳ ತುಂಬು ಹೃದಯದ ಸ್ವಾಗತನು ಧನ್ಯವಾದನು ಪನೊಂದು ಬತ್ತನಂಚಿನ ಮಾತ ಬೆನ್ನೆರೆಗಳ ಸ್ವಾಮಿ ಕೊರಗಜ್ಜ ಸೇವಾ ಸಮಿತಿದ ವತಿರ್ದಲ ಸೌಮ್ಯನ ಸಂದಾಯತ ಮಂತೊಂದು ಕಾರ್ಯಕ್ರಮವು ಮುಗಿತಲದ ಚುಕ್ಕಿ ದೀಪೆ.
3 4 ಆಚೆ ಬೆನ್ನು ನೇರ ನೇರ ಮಾಡು. ಹೀಗೆ ಇಡಿ ಕೈ ಕಾಣ್ತದಲ್ಲ ಹೇಗೆ? ಬಲದ ಕಾಲು 1 2 3 4 5 6 7 8. ಆ ಯಕ್ಷಗಾನ ಆರಂಭ, ನಾಟ್ಯ ಆರಂಭ ಆಗುವಾಗ ತರಗತಿ ಕಲಿತು ಹೋಗುವಾಗ 1 4 ಹಾಗೆ ಇರಿ. ಆಚೆ ಸೊಂಟ ಕೈ 4 1 2 3 4 1 2 3 4 1 2 3 4 1 2 1 2 3 4 1 2. ಕ ಧೀಮಿ ತಕ್ಕ ಝಣು ತಕ್ಕ ಧೀಮಿ ತಕ್ಕ ಝಣು ತಕ್ಕ ಧೀಮಿ ತಕ್ಕ ಝಣು. 1 2 3 4 1 2 3 4.